ಅದಿರೋದು ಸ್ಟ್ರೈಕ್ ಎರಡು ಡಿಸ್ಟಿಕ್ ಬಾರ್ಡ್ರಲ್ಲಿರೋದು, ಬಾಗಲಕೋಟೆ ಬೆಳಗಾವಿ ಬಾರ್ಡ್ರು. ಸೊ ಅಲ್ಲಿ ಸ್ಟ್ರೈಕ್ ಇದೆ ಬೆಳಗಾವಲ್ಲಿ.
ವಿಜಯಪುರದವ್ರು ಕಂಟಿನ್ಯೂ ಮಾಡ್ತಿದ್ದಾರೆ.
ಹಾಂ, ಕೆಲವು ಕಡೆ ಮಾಡ್ತಿರ್ತಾರೆ.
ರೆಡಿ ರೆಡಿ ಸರ್.
ಹೇಳಿ.
ಸರ್ಕಾರ ನಿನ್ನೆ ಒಂದು ನೀವೆಲ್ಲ ಅಂದ್ರೆ ಇಡೀ ದಿನ ಒಂದು ಶ್ರಮ ಹಾಕಿ ಒಂದು ತೀರ್ಮಾನ ತಗೊಂಡ್ರಿ ಸರ್.
ಓಕೆ.
ಆದ್ರೆ ಸಂಪೂರ್ಣವಾಗಿ ನಮ್ಗೆ ಒಪ್ಪಿಗೆ ಇಲ್ಲ ಮತ್ತೆ ನಮ್ಮ ಅಭಿಪ್ರಾಯವನ್ನ ಮೀರಿ ತೀರ್ಮಾನ ಕೈಗೊಂಡಿದೆ ಅಂತ ಆನಂತರ ಕೆಲವು ಮಾಲೀಕರುಗಳು ಇನ್ಕ್ಲೂಡಿಂಗ್ ನಿರಾಣಿಯವರು ಒಳಗೊಂಡಂತೆ ಆ ರೀತಿ ಅವರು ಅದನ್ನ ವಿರೋಧ ಮಾಡಿ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು ಸರ್.
ಹಾಂ, ಇಲ್ಲ ನೋಡಿ, ಅವ್ರಿಗೆಲ್ಲ ರೀತಿಯ ಸರ್ಕಾರ ಅವಕಾಶಗಳನ್ನು ಸವಲತ್ತುಗಳನ್ನು ಸಹಾಯ ಮಾಡ್ತದೆ ಸರ್ಕಾರ ಹೇಳಿದೆ. ಸೊ ಅದ್ರ ಬದಲಾಗಿ ₹50 ಕೇಳಿದ್ದಾರೆ. ಸೊ ಕೆಲವರು ಒಪ್ಪಿದ್ದಾರೆ, ಕೆಲವರು ಒಪ್ಪಿಸ್ತೀವಿ, ಒಪ್ಪಿಸಲೇಬೇಕಾಗ್ತದೆ, ಸರ್ಕಾರ ಡಿಸಿಷನ್ ತೊಗೊಂಡಿದೆ. ಸೊ ಕೆಲವರು ಲಾಸ್ ಆಗ್ತೈತೆ, ನಮ್ಗೆ ಕೊಡ್ಲಿಕ್ಕಾಗಲ್ಲ ಅಂತ ಕೆಲವರು ಓಕೆ ನಾವು ಕೊಡ್ತೀವಿ ಏನಾರು ಆಗಲಿ ಅಂತ ಕೂಡ ಹೇಳಿದ್ದಾರೆ. ಸೊ ಅದಕ್ಕೆ ಟೈಮ್ ಇದೆ ಇನ್ನೂ, ಅದು ಈಗ ತಕ್ಷಣ ಕೊಡ್ಬೇಕಂತೇನಿಲ್ಲ, ಟೈಮ್ ಇದೆ. ಟೈಮ್ಗೆ ಅವ್ರನ್ನೂ ಮನ ಒಲಿಸ್ತೀವಿ. ಭಾಳ ಜನ ಏನು ವಿರೋಧ ಮಾಡಿಲ್ಲ, ಕೆಲ ಜನ ಮಾಡಿದ್ದಾರೆ. ವಿರೋಧ ಅಂದರೆ ಅವರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ ಅಂತ ಆ ಕಾರಣಕ್ಕೆ ವಿರೋಧ ಮಾಡಿದ್ದಾರೆ ಹೊರತಾಗಿ ನಮ್ಮ ಕಡೆ ಫೈನಾನ್ಷಿಯಲಿ ಕೆಪಾಸಿಟಿ ಇಲ್ಲ, ಕೊಡ್ಲಿಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸರ್ಕಾರ ಬೇಕಾದ್ರೆ ಸ್ವಲ್ಪ ಟೈಮ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ತಕ್ಷಣ ಕೊಡೋದು ಅವಶ್ಯಕತೆ ಇಲ್ಲ, ಆಮ್ಯಾಗ ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಜೊತೆ ಸೇರಿಸಿ ಅವ್ರದ್ದು ಯಾವಾಗ 50 ಬರ್ತದೆ ಆವಾಗ ಸೇರಿಸಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ಅದಿನ್ನೂ ಟೈಮ್ ಇದೆ, ಅದಕ್ಕೆ ಹೇಳಿದ್ವಿ, ತಕ್ಷಣ ಕೊಡೋದೇನು ಅವಶ್ಯಕತೆ ಇಲ್ಲ, ಅವರು ಮನ ಒಲಿಸ್ತೀವಿ.
ಸರ್, ಅವರ ಫೈನಾನ್ಷಿಯಲ್ ಕಂಡೀಷನ್ ಕಾರಣಕ್ಕ ಸರ್ ಅಥವಾ ರಿಕವರಿ ಬೇಸಿಸ್
ಸಭೆನಲ್ಲಿ ನೀವು ವಿರೋಧ ಮಾಡಿದ್ರ ಸರ್?
ಅದೇ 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 ಬೇಸ್ ಸೇಮ್ ರಿಕವರಿ ಇದ್ದರೆ ಫೈನಾನ್ಷಿಯಲಿ ಆಟೋಮೆಟಿಕ್ಕಾಗಿ ಹೊಡೆತ ಬೀಳ್ತೈತೆ. ಕೆಲವ್ರದ್ದು ರಿಕವರಿ ಇಲ್ಲ.
ನೀವು ಆಗೋದಿಲ್ಲ ಅಂತ ಹೇಳಿದ್ರಂತೆ ಸರ್ ನಿನ್ನೆ ಹೆಬ್ಬಾಳ್ಕರ್ ಅವರು, ನೀವು, ನಿರಾಣಿ ಅವರು ಸಭೆ ಒಳಗಡೆ
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಒಳಗಡೆ ಇದ್ದವರು.
ಯಾರು ಹೇಳಿದ್ರು? ಒಳಗಡೆ ಇದ್ರೆ ನಾವೇ ಮನ ಒಲಿಸ್ಲಿಕ್ಕೆ ಎಷ್ಟು ಪ್ರಯತ್ನ ಮಾಡೋರು, ಕೊಡಿ ಕೊಡಿ ಅಂತ. ನಾ ಆಗೋಲ್ಲ, ಸರ್ಕಾರ ಡಿಸಿಷನ್ ಆದಾಗ ನಾ ಏನು ಮಾಡೋಕ್ಕಾಗುತ್ತೆ? ಸಪೋಸ್ ನಾ ಇಲ್ಲ ಅಂತ ಹೇಳಿದ್ರು ಸರ್ಕಾರ ಡಿಸಿಷನ್ ಆದ್ಮ್ಯಾಗ ಏನು ಮಾಡ್ಲಿಕ್ಕೆ, ಕೊಡಲೇಬೇಕಲ್ಲ. ಈಗ ಬೇರೆ ಅವರು ಈಗ ಕೊಡೋಲ್ಲ ಅಂತ ಹೇಳಿದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ, ನಿಮ್ಮ TV ಮುಂದೆ. ಈಗ ಸರ್ಕಾರ ಡಿಸಿಷನ್ ಅದು ಕೊಡಲೇಬೇಕು. ನಾವು ಪಾರ್ಟ್ ಸರ್ಕಾರ ಆಗಿ ಸರ್ಕಾರ ಕಡೆನೇ ಇದ್ದೀವಿ, ಅವ್ರ ಪರವಾಗಿ ಇದ್ದೀವಿ, ಎರಡು ಬ್ಯಾಲೆನ್ಸ್ ಮಾಡಿ ನಾವು ಮಾಡಿದ್ದೀವಿ. ಸರ್ಕಾರ ₹50 ಭಾರ ಹೊತ್ತಿದೆಯಲ್ಲ, ₹100 ಎಲ್ಲ ಕಾರ್ಖಾನೆ ಮಾಲೀಕರ ಮೇಲೆ ಹಾಕಿಲ್ಲ ಸರ್ಕಾರ. ಅರ್ಧ ನಾವು ಬರ್ಡನ್ ತೊಗೊಳ್ತೀವಿ, ನೀವು ಅರ್ಧ ತಗೋ ಅಂತ ಹೇಳಿದ್ದಾರೆ. ಸರ್ಕಾರದ ನಿರ್ಣಯ ಯೋಗ್ಯ ಇದೆ.
ನಿಮ್ಗೇನಾದ್ರೂ ಲಾಸ್ ಆಗುತ್ತಾ ಸರ್? ನಿಮ್ದು ಶುಗರ್ ಫ್ಯಾಕ್ಟರಿಗಳಿದೆ, ಇಡೀ ಕುಟುಂಬದ್ದು.
ನೋಡಿ, ಲಾಸು ಬಿಟ್ಟು ಆಮ್ಯಾಗ ಅದು ನೋಡೋಣ. ಈಗ ಮೊದಲು ಸರ್ಕಾರ ನಿರ್ಣಯ ಒಪ್ಪಬೇಕು. ಫ್ಯಾಕ್ಟ್ರಿ ನಡೀತೈತಿ, ಎಷ್ಟು ದಿವಸ ನಡೀತೈತಿ, ಎಷ್ಟು ಕ್ರಷಿಂಗ್ ಮಾಡ್ತಾರೆ, ಎಷ್ಟು ರಿಕವರಿ ಬರ್ತದೆ ಅನ್ನೋ ಮ್ಯಾಗ ಲಾಭ ನಷ್ಟ ಅವಲಂಬನೆ. ಅದು ಈಗ ಹೇಳಲಿಕ್ಕಾಗಲ್ಲ. ಇನ್ನೂ 4 ತಿಂಗಳು ಫ್ಯಾಕ್ಟ್ರಿ ನಡೆದ ಮೇಲೆ ಇದೆಲ್ಲ ಲೆಕ್ಕಾಚಾರ. ಈಗ ನಡ್ಸೋಣ ತಿಳಿದೀವಿ, ಆಮ್ಯಾಗ ನೋಡೋಣ ಅದ್ರ ಬಗ್ಗೆ ಲಾಭ ನಷ್ಟ ಸ್ಟಾರ್ಟ್ ಮಾಡೋಣ, ಮುಂದೆ ನೋಡೋಣ ತಿಳಿದೀವಿ. ಮತ್ತು ಸರ್ಕಾರ ಕೂಡ ಟೈಮ್ ಕೊಡ್ತಾ ಇದೆ, ಸರ್ಕಾರ ಕೂಡ ಕೆಲವು ಸವಲತ್ತುಗಳನ್ನು ಕೊಡ್ತಾ ಇದೆ. ಸೊ ಹಿಂಗಾಗಿ ಅದರಲ್ಲಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಅವಕಾಶ ಇದೆ.
ಸೊ ನೀವು ಆಮೇಲೆ ಕಾರ್ಖಾನೆಗಳಿಂದ ಉತ್ಪಾದನೆ ಆಗುವ ವಿದ್ಯುತ್ ಬೆಲೆ ₹6 ಜಾಸ್ತಿ ಮಾಡ್ಬೇಕಂತ ಡಿಮ್ಯಾಂಡ್.
ಅಲ್ಲ, 6 ರೂಪಾಯಲ್ಲಿ ತೊಗೊಳ್ತಾನೆ ಇಲ್ಲ ಅವರು ಸರ್ಕಾರದವರು.
ಹಾಂ.
ನಾವು ನಮ್ಗೆ ಎಲ್ಲಿ ಸಿಕ್ಕಲ್ಲಿ ಮಾರಾಟ ಮಾಡ್ತೀವಿ ನಾವು.
ಹ್ಞೂ.
ಅದು ಏನು 2 ರೂಪಾಯಿಗೆ ತೊಗೋತಾರೆ, 3 ರೂಪಾಯಿ ತೊಗೋತಾರೆ, 3.5 ತೊಗೋತಾರೆ. ಅದಕ್ಕೆ ಒಂದು ಫಿಕ್ಸ್ ರೇಟ್ ಕೊಡಿ.
ಹ್ಞೂ.
ಈ ಫಿಕ್ಸ್ ರೇಟ್ ಇಲ್ಲ, ಅದು ಸೇಮ್ ರೇಟ್ ಇರ್ತೈತಿ, ಅದು ಅಷ್ಟೇ. ಅದು ಎವರೇಜ್ 3.5 ರೂಪಾಯಿ ಮಾರಿದ್ಯಾರ ಲಾಸ್ಟ್ ಇಯರು. ಮಹಾರಾಷ್ಟ್ರದಲ್ಲಿ 6 ರೂಪಾಯಿ ಕೊಡ್ತಾ ಇದ್ದಾರೆ. ಆ ಮಾದರಿಯಲ್ಲಿ ನಮಗೆ ಕೊಡಿ, ನಮಗೂ ಸ್ವಲ್ಪ ಅನುಕೂಲ ಆಯ್ತು ಅಂತ ಹೇಳಿದ್ರೆ ಅದು CM ಅವರು ಮೀಟಿಂಗ್ ಮಾಡ್ತೀವಿ, ನಿಮ್ದು ಏನೇನು ಡಿಮಾಂಡ್ ಇದೆ ಎಲ್ಲ ಪಾಸಿಟಿವ್ ಆಗಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು
ಅಲ್ಲ, ನೀವು ಪ್ರೈವೇಟ್ ಗ್ರಿಡ್ಗಳಿಗೂ ಕೊಡ್ಬೋದಲ್ವಾ? ಅಂದ್ರೆ ಗೌರ್ಮೆಂಟ್ ಇದು ಮಾಡ್ಬೇಕಂತ.
ಎಲ್ಲ ಗೌರ್ಮೆಂಟ್ನವ್ರಿಗೆ ತೊಗೊಳ್ತಾ ಇಲ್ಲ, ಎಲ್ಲ ಪ್ರೈವೇಟಾಗಿ ಕೊಡ್ತಾ ಇದ್ದಾರೆ ಎಲ್ಲರೂ. ಅಲ್ಲಿ ರೇಟ್ ಕಡಿಮೆ ಇದೆ, ಫಿಕ್ಸ್ ರೇಟ್ ಇರೋಲ್ಲ. ಅವ್ರು ಯಾವಾಗ ಬೇಕಾಗ ತೊಗೋತಾರೆ, ಯಾವಾಗ ಬೇಕಾಗ ಬಿಟ್ಬಿಡ್ತಾರೆ. ಸೊ ಸರ್ಕಾರ ಆದರೆ ಏನು ನಿರಂತರವಾಗಿ ಕನ್ಸ್ಯೂಮ್ ಮಾಡ್ತಾರೆ.
ಅಲ್ಲೂ MSP ತರ ಒಂದು ಫಿಕ್ಸ್ ರೇಟ್ ಮಾಡೋಕ್ಕಾಗಲ್ಲ ಸರ್ ಗೌರ್ಮೆಂಟ್ ಏನಾದ್ರು?
ಮಾಡ್ಬೋದಲ್ಲ. ಅದೇ ಮಹಾರಾಷ್ಟ್ರ ಮಾದರಿ ಇದೆ, ಗುಜರಾತ್ನಾಗಿದೆ, ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಫಿಕ್ಸೇ ಇದೆ, ನಮ್ಮಲ್ಲಿ ಮಾತ್ರ ಇಲ್ಲ. ಮುಂಚೆ ಇತ್ತು, ಈ ಕಳೆದ 5 ವರ್ಷಗಳಿಂದ ಫಿಕ್ಸ್ ಇಲ್ಲ. ಮುಂಚೆ ಇತ್ತು, 10 ವರ್ಷ 5 ವರ್ಷ ಬಾಂಡ್ ಮಾಡಿದರು. ಅದನ್ನೇ ಈಗ ನೀವು ಮುಂಚೆ ಹೆಂಗಿತ್ತು ಹಂಗೆ ಮಾಡಿ ಅಂತ ಡಿಮಾಂಡ್.
ಏನ್ ಸರ್ಕಾರಕ್ಕೆ ಏನ್ ಸವಾಲ್ ಸರ್, ಅದನ್ನ ಮಾಡ್ಲಿಕ್ಕೆ ಏನ್ ಸಮಸ್ಯೆ ಇದೆ?
ಬೇರೆ ಕಡೆ ಕಡಿಮೆ ಸಿಗ್ತಾಯಿದೆ, ನಾವ್ಯಾಕೆ ಎಷ್ಟು ತೊಗೋಬೇಕಂತ ಅವ್ರ ವಾದ. ಬೇರೆ ಕಡೆ ಕಡಿಮೆ ಆಫರ್ ಮಾಡ್ತಾರೆ, ನಾವ್ಯಾಕೆ ಜಾಸ್ತಿ ತೊಗೋಬೇಕಂತ ಅವ್ರದ್ದು. ನಾವು ಇದು ರೈತರ ಪರವಾಗಿ ಇರುವಂಥ ಇಂಡಸ್ಟ್ರಿ, ಇದಕ್ಕೆ ಪ್ರಯಾರಿಟಿ ಕೊಡೋದು ಕಾರ್ಖಾನೆ ಮಾಲೀಕರ ವಾದ. ಸೊ ಬೇರೆ ಕಡೆ ಕಡಿಮೆ ಸಿಗ್ತೈತಿ, ಇದೇ ರೇಟ್ನಲ್ಲಿ ನಾವು ತೊಗೊಳ್ತೀವಿ, ನಿಮ್ಗೆ ಯಾಕೆ ಇಷ್ಟು ಕೊಡೋಣ ಅಂತ ಅವರು. ಆದರೆ ಈಗ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರಲ್ಲ, ರೈತರ ದೃಷ್ಟಿಯಿಂದ ಮಹಾರಾಷ್ಟ್ರದವರು ಅಗ್ರಿಮೆಂಟ್ ಮಾಡಿದ್ದಾರೆ.